ಬಡವರ ಮನೆಯ ಭಾಗ್ಯವಾಗಿ ಬಂದಿದ್ದು ಕಾಂಗ್ರೆಸ್ ಸರ್ಕಾರ. ಉಳ್ಳವರ ಓಲೈಕೆಗಿಂತ ಬಡವರ ಹೊಟ್ಟೆ ತುಂಬಿಸುವ ಕೆಲಸ ಗ್ಯಾರಂಟಿ ಯೋಜನೆಗಳ ಮೂಲಕ ಅನುಷ್ಠಾನ ಮಾಡಲಾಗಿದೆ. 5 ಗ್ಯಾರಂಟಿಗಳು ಜನರನ್ನು ತಲುಪಿಲ್ಲ ಎಂದು ಸುಳ್ಳು ಸುದ್ದಿ ಹಬ್ಬಿಸುವ ಅತೃಪ್ತರು ಈ ವಿಡಿಯೋದಲ್ಲಿ ಹಿರಿಯ ಮಹಿಳೆಯೋರ್ವರು ಮಾತನಾಡಿದ್ದನ್ನು ಕೇಳಬೇಕು. ಗ್ಯಾರಂಟಿಯಷ್ಟೇ ಅಲ್ಲ, ಕಾಂಗ್ರೆಸ್ ಕುಟುಂಬ ದೇಶಕ್ಕಾಗಿ ಜೀವವನ್ನೇ ಮುಡಿಪಾಗಿಟ್ಟ ಕಥೆ ಎಂಥವರನ್ನು ಗದ್ಗದಿತರನ್ನಾಗಿಸುತ್ತದೆ. ಎಂದೆಂದಿಗೂ ಜನರ ಕೈಬಿಡದ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಹೃದಯಾಂತರಾಳದಿಂದ ಆಡಿದ ಮಾತುಗಳನ್ನು ನೀವೊಮ್ಮೆ ಕೇಳಿ.
2000 ಕೊಟ್ಟಿದ್ದಾರೆ, ರೇಷನ್ಗೂ ಹಾಕಿದ್ದಾರೆ, 2000ನೂ ಕೊಡ್ತಾ ಇದ್ದಾರೆ. ಇನ್ನೇನು ಬಸ್ ಟಿಕೆಟೂ ಇಲ್ಲ ಅಲ್ವಾ? ಪಾಪ ಮಾಡಿದ್ದಾನೆ, ಇಲ್ಲ ಅಂತ ಹೇಳ್ಬಾರ್ದು. ಪುಣ್ಯಾತ್ಮನಪ್ಪ. ಆ ಕಾಂಗ್ರೆಸ್ನವರು ರಾಜ್ಯಕ್ಕೋಸ್ಕರವಾಗ ಅವ್ರ ಪ್ರಾಣಗಳೇ ಕಳ್ಕೊಂಡಿದ್ದಾರೆ. ಅವ್ರ ವಂಶ BJPಯನ್ನು ಕಳ್ಕೊಂಡಿದ್ದಾನಾ? ಮಾಡಿದ್ದಾರೆ ಯಾರಾದ್ರೂ? ಅವ್ರು ಕಳ್ಕೊಂಡಿದ್ದಾರೆ. ನನಗೂ 67 ವರ್ಷ. ಫಸ್ಟು ಹೋಗ್ಬರ್ತದಲ್ಲಿ ಇಂದಿರಾ ಗಾಂಧಿ ಬಂದ್ಲು ಅಂದಾಗ ಅವಾಗ ನಾವೆಲ್ಲ ನಮ್ಮ ತಂದೆ ತಾಯಿಗಳು ಓಟ್ಗಳು ಹಾಕಿದ್ರು ಅವ್ರಿಗೆ. ಅವ್ರಿಗೆ ಅನ್ಯಾಯ ಮಾಡಬಾರ್ದು, ಯಾವತ್ತೂ ಅನ್ಯಾಯ ಮಾಡಬಾರ್ದು. ಅವ್ರು ನಮ್ಗೆ ಕೊಡಲಿ ಕೊಡ್ದಿರೋ ಹೋಗ್ಲಿ, ಅವ್ರ ಜೀವಿತನೇ ಹಾಳು ಮಾಡಿಬಿಟ್ರು, ಅವ್ರ ವಂಶನೇ ನಿರ್ವಂಶ ಮಾಡಿಬಿಟ್ರು ಗೊತ್ತಾ? ಅಷ್ಟೇ ಹೊಟ್ಟೆ ಉರಿತೈತೆ ನನಗಂತೂ ನಿಜವಾಗ್ಲೂ. ಪಾಪ ಎಷ್ಟು ಅನ್ಯಾಯವಾಗಿ ಸಾಯಿಸಿದ್ದಾರೆ ಗೊತ್ತಾ? ಮೋದಿ ಏನು ಕೊಟ್ಟವನೇ ಗೊತ್ತಾ? ಏನು ಕೊಟ್ಟಿಲ್ಲ, ಎಲ್ಲ ಕಿತ್ಕೊಂಡ್ಬಿಟ್ಟೆ, ಎಲ್ಲಾದ್ರ ಮೇಲೆ ಹಾಕ್ಬಿಟ್ಟು ನಮ್ಮನ್ನ ಮುಗುಸ್ ಅನ್ನಿಸ್ಬಿಟ್ಟ ಬಡವ್ರನ್ನ, ಶ್ರೀಮಂತರಿಗೆ ಮೇಲ್ ತೆಗೆದ್ಬಿಟ್ಟ.
ಬಡವರ ಕಷ್ಟಗಳನ್ನರಿಯದವರು ಮಾತ್ರ ಗ್ಯಾರಂಟಿಯ ವಿರುದ್ಧ ಮಾತನಾಡಲು ಸಾಧ್ಯ. ಸುಳ್ಳು ವದಂತಿಗಳಿಗೆ ಕಿವಿಗೊಡದಿರಿ. ಕಾಂಗ್ರೆಸ್ಗಿರಲಿ ನಿಮ್ಮ ಮತ, ಗ್ಯಾರಂಟಿ ಕಾಯುವುದು ಜನರ ಹಿತ.